ಒಂದು ಜಾಗದಲ್ಲಿ ಒಂದು 15 ವರ್ಷ ನಾವು ವಾಸ ಇರ್ತೀವಿ ಅಂದರೆ ಆ ಜಾಗ ನಮ್ದಾಗೋದಿಲ್ಲ. ಅದಕ್ಕೆ ಅನುಭೋಗದ ಹಕ್ಕು ಅಂದರೆ ಈಸ್ಮೆಂಟ್ ರೇಟ್ ಪ್ರಕಾರ ಒಂದಷ್ಟು ಕಾನೂನುಗಳಿದೆ. ಈಗಾಯಿತು, ನಾವು ಯಾರೋ ಒಬ್ಬರು ಮನೆ ಬಾಡಿಗೆಯನ್ನು ಕೊಟ್ಟಿರ್ತಾರೆ, ನಾವು ಒಂದು 15 ವರ್ಷ 20 ವರ್ಷ ಒಂದೇ ಮನೇಲಿ ಇರ್ತೀವಿ ಅಂದರೆ ಅದು ನಮ್ದಾಗೋದಿಲ್ಲ. ಅಂದರೆ ಯಾವುದಾದರೊಂದು ಯಾವುದೇ ಒಂದು ಮನೆ ಆಗಿರ್ಬೋದು, ಮನೆ ಅಂದರೆ ಯಾವುದೋ ಒಂದು ಖಾಲಿ ಜಾಗದಲ್ಲಿ ನಾವು ಒಂದು ಮನೆಯನ್ನು ಕಟ್ಕೊಂಡು ಜೀವನ ಮಾಡ್ತಾ ಇರ್ತೀವಿ. ಅಥವಾ ಯಾವುದಾದ್ರೂ ಒಂದು ಲ್ಯಾಂಡಲ್ಲಿ, ಕೃಷಿ ಭೂಮಿನಲ್ಲಿ ನಾವೇನಾದ್ರು ವ್ಯವಸಾಯ ಮಾಡಿಕೊಂಡು ಒಂದು 20-30 ವರ್ಷಗಳ ನಂತರ ಏನಾದ್ರು ಅದರಲ್ಲೂ ನಮ್ಮ ಕಾನೂನಿನಲ್ಲಿ ಶಾಂತಿಯುತವಾಗಿ ಅನುಭೋಗದಲ್ಲಿರಬೇಕು ಅಂತ ಅನ್ನತ್ತೆ. ಅಂದರೆ ಆ ಒಂದು ಸೈಟು ಅಥವಾ ಜಮೀನು ಅದರಲ್ಲಿ ಯಾವುದೇ ರೀತಿಯಾದಂತಹ ಒಂದು ತಕರಾರು ಬಂದಿರಬಾರ್ದು, ಒಂದು ಕಾನೂನಿನ ವಿಷಯ ಅದರಲ್ಲಿ ಎಂಟ್ರಾಗಿರಬಾರ್ದು. ಅಂತಹ ಸಂದರ್ಭದಲ್ಲಿ ಆ ಒಬ್ಬ ಯಾರು ಅನುಭೋಗದಾರ ಇರ್ತಾನೆ ಅವನಿಗೆ ಆ ಒಂದು ಜಾಗ ಅವನ ಹೆಸರಿಗೆ ಮಾಡಿಕೊಡುವಂಥ.